ಆಲ್ಮೋಸ್ಟ್ ಮಳೆಗಾಲ ಎಲ್ಲ ಮುಗಿದಿದೆ ಈಗ. ಈ ಮಳೆಗಾಲ ಮುಗಿದಿರುವಂಥ ಟೈಮ್ನಲ್ಲಿ ಪಾಟಲ್ಲಿರುವಂಥ ದಾಸವಾಳ ಗಿಡಗಳನ್ನು ಯಾವ ರೀತಿ ಕೇರ್ ಮಾಡ್ಕೊಳ್ಬೇಕು, ಹಾಗೆಯೇ ಯಾವ ಫರ್ಟಿಲೈಸರ್ನ ನಾನು ಕೊಟ್ಕೊಂಡಿದ್ದೀನಿ, ಇದರಿಂದಾಗಿ ಗಿಡಗಳಲ್ಲಿ ಯಾವ ರೀತಿ ಗ್ರೋತ್ ಆಗಿದೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ತುಂಬಾ ಒಳ್ಳೆ liquid fertilizer ಇದು, ತುಂಬ ಬೇಗ ರಿಸಲ್ಟ್ ಸಿಗುತ್ತೆ. ಲಿಕ್ವಿಡ್ ಫರ್ಟಿಲೈಸರ್ಗಳೆಲ್ಲ ಹಾಗೆಯೇ ತುಂಬ ಬೇಗನೆ ರಿಸಲ್ಟ್ ಸಿಗುತ್ತೆ. ಘನಗೊಬ್ಬರಗಳನ್ನು ಕೊಟ್ಟಾಗ ನಮಗೆ ರಿಸಲ್ಟ್ ಸಿಗೋದು ಸ್ವಲ್ಪ ಲೇಟ್ ಆಗುತ್ತೆ. ಆದರೂ ಘನಗೊಬ್ಬರಗಳನ್ನು ಕೂಡ ನಾವು ಕೊಡಲೇಬೇಕಾಗತ್ತೆ. ಆಗಾಗ ಲಿಕ್ವಿಡ್ ಫರ್ಟಿಲೈಸರ್ಗಳನ್ನು ಕೂಡ ಕೊಟ್ಕೊಂಡ್ರೆ ನಮಗೆ ತುಂಬ ಬೇಗನೆ ರಿಸಲ್ಟ್ ಎಲ್ಲ ಸಿಗ್ತಾ ಹೋಗುತ್ತೆ. ನೀವೇ ನೋಡ್ಬೋದು ನನ್ನ ಗಿಡಗಳಲ್ಲಿ ಯಾವ ರೀತಿ ಗ್ರೋತ್ ಇದೆ ಅಂತ. ಇದು ನೆಲದಲ್ಲಿರುವಂಥ ಗಿಡ, ಇದು ಕೂಡ ಅದೇ ಫರ್ಟಿಲೈಸರ್ನ ನಾನು ಕೊಟ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಮೊಗ್ಗು ಮತ್ತು ಹೂಗಳೆಲ್ಲ ತುಂಬಿಕೊಳ್ತಾ ಇದೆ. ಈಗ ನೆಲದಲ್ಲಿರುವಂಥ ಗಿಡಗಳನ್ನ ಯಾವ ರೀತಿ ಕೇರ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಇದೆ, ಲಿಂಕ್ ಹಾಕಿರ್ತೀನಿ, ಬೇಕಾದರೆ ಚೆಕ್ ಮಾಡ್ಕೋಬೋದು. ನೋಡಿ, ಈ ಗಿಡನ ನಾನು ಹಾರ್ಡ್ ಪ್ರೂನಿಂಗ್ ಮಾಡ್ಕೊಂಡಿದ್ದೆ. ಕೇವಲ 4 ಬ್ರ್ಯಾಂಚಸ್ ಇತ್ತು. ಈಗ 7ರಿಂದ 8 ಬ್ರ್ಯಾಂಚಸ್ನ ನಾನು ಮಾಡ್ಕೊಂಡಿದ್ದೀನಿ ಪ್ರೂನಿಂಗ್ ಮಾಡೋದ್ರ ಮುಖಾಂತರ. ಪ್ರೂನಿಂಗ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಗಿಡ ಬುಷಿಯಾಗಿ ಮತ್ತು ಹೆಲ್ದಿಯಾಗಿ ಕೂಡ ಬರುತ್ತೆ. ತುಂಬ ಬ್ರ್ಯಾಂಚಸ್ಗಳಿದ್ದಾಗೆ ಹೂಗಳು ಕೂಡ ತುಂಬ ಸಿಗುತ್ತೆ. ನೋಡಿ ಯಾವ ರೀತಿ ಮೊಗ್ಗುಗಳೆಲ್ಲ ಬಂದಿದೆ ಈ ಗಿಡಗಳಲ್ಲಿ ಅಂತ. ನಾನು ಈ ಫರ್ಟಿಲೈಸರ್ನ ಕೊಟ್ಟು ಆಲ್ರೆಡಿ 15 ಡೇಸ್ ಆಗಿದೆ. ಇದರ ರಿಸಲ್ಟ್ ಕೂಡ ನನಗೆ ಈಗಾಗಲೇ ಸಿಕ್ಕಿದೆ. ನೋಡಿ, ಎಲ್ಲ ಗಿಡಗಳಲ್ಲಿ ಕೂಡ ಮೊಗ್ಗುಗಳು ಬರ್ತಾ ಇದೆ. ಈ ಟೈಮ್ನಲ್ಲಿ ಇದೊಂದು ಫರ್ಟಿಲೈಸರ್ನ ನಾವು ಕೊಟ್ಕೊಂಡ್ವಿ ಅಂತಂದರೆ ದಾಸವಾಳ ಗಿಡಗಳಲ್ಲಿ ಹೂ ಮತ್ತು ಮೊಗ್ಗುಗಳೆಲ್ಲ ತುಂಬ ಚೆನ್ನಾಗಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ಈ ಫರ್ಟಿಲೈಸರ್ ಮಾಡೋದಕ್ಕೆ 2 ಲೀಟ್ರ್ ಆಗುವಷ್ಟು ಹುಳಿ ಮಜ್ಜಿಗೆನ ತೊಗೊಂಡಿದ್ದೀನಿ. ತುಂಬ ಹುಳಿಯಾಗಿರುವಂಥ ಮಜ್ಜಿಗೆ, ಸೌರ್ ಬಟರ್ ಮಿಲ್ಕ್, ಬೆಣ್ಣೆ ತೆಗೆದಿರುವಂಥ ಮಜ್ಜಿಗೆ. 4ರಿಂದ 5 ದಿವಸ ಆಗಿದೆ. 6ರಿಂದ 7 ದಿವಸದ ಒಳಗಡೆ ನಾವು ಈ ಮಜ್ಜಿಗೆನ ಯೂಸ್ ಮಾಡ್ಕೊಂಡ್ವಿ ಅಂತಂದರೆ ಗಿಡಗಳಲ್ಲಿ ತುಂಬ ಚೆನ್ನಾಗಿ ಗ್ರೋತ್ ಸಿಗುತ್ತೆ. ತುಂಬಾ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾಗಳೆಲ್ಲ ಈ ಹುಳಿಯಾಗಿರುವಂಥ ಮಜ್ಜಿಗೆನಲ್ಲಿ ನಮಗೆ ಸಿಗುತ್ತೆ. ಗಿಡಗಳ ಗ್ರೋತ್ ಚೆನ್ನಾಗಿರುತ್ತೆ. ಹಾಗೆಯೇ ಮಣ್ಣು ಕೂಡ ತುಂಬ ಲೂಸ್ ಆಗಿರುತ್ತೆ. ಇದರಿಂದಾಗಿ ಗಿಡಗಳಲ್ಲಿ ಆಕ್ಸಿಜನ್ ಸಪ್ಲೈ ಬೇರುಗಳಿಗೆ ತುಂಬ ಚೆನ್ನಾಗಾಗೋದ್ರಿಂದ ಗಿಡಗಳು ತುಂಬ ಹೆಲ್ದಿಯಾಗಿ ಗ್ರೋತ್ ಆಗುತ್ತೆ. ಅದ್ರ ಜೊತೆ ಜೊತೆಗೆ ನಾನು ಕೆಲವೊಂದು ಬೇರೆ ಬೇರೆ ಇಂಗ್ರೀಡಿಯೆಂಟ್ ಕೂಡ ಈ ಮಜ್ಜಿಗೆ ಜೊತೆಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. 2 ಚಮಚ ಅರಿಶಿನ ತೊಗೊಂಡಿದ್ದೀನಿ. ಅರಿಶಿನ ಹಾಕೋದ್ರಿಂದ ಗಿಡಗಳಲ್ಲಾಗುವಂಥ ಫಂಗಸ್ ಎಲ್ಲ ಕಡಿಮೆ ಆಗುತ್ತೆ, ಬೇರುಗಳೆಲ್ಲ ಹೆಲ್ದಿಯಾಗಿ ಗ್ರೋತ್ ಆಗ್ತಾ ಇರುತ್ತೆ. ಹಾಗೆಯೇ 100 ಗ್ರಾಮ್ ಆಗುವಷ್ಟು ಸಾಸಿವೆ ಕಾಳನ್ನ ತೊಗೊಂಡಿದ್ದೀನಿ. ಎಲ್ಲರ ಮನೆಯಲ್ಲೂ ಸಾಸಿವೆ ಕಾಳಂತೂ ಇದ್ದೇ ಇರುತ್ತೆ. ಮಸ್ಟರ್ಡ್ ಕೇಕ್ ಪೌಡರ್ ಕೂಡ ಇದ್ರ ಬದಲಾಗಿ ಯೂಸ್ ಮಾಡ್ಕೊಳ್ಬೋದು. ನಾನು ಸಾಸಿವೆ ಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಕಾಳಲ್ಲಿ NPK ಹೇರಳವಾಗಿರುತ್ತೆ. Phosphorus, nitrogen, ಹಾಗೆ ಪೊಟ್ಯಾಶ್ ಕೂಡ ಇರುತ್ತೆ. ಇದರಿಂದಾಗಿ ಗಿಡಗಳಲ್ಲಿ ಚೆನ್ನಾಗಿ ಮೊಗ್ಗುಗಳು ಬರುತ್ತೆ, ಗಿಡಗಳ ಗ್ರೋತ್ ಕೂಡ ತುಂಬ ಚೆನ್ನಾಗಿರುತ್ತೆ, ಹೂಗಳು ಕೂಡ ತುಂಬ ದೊಡ್ಡ ಸೈಜಲ್ಲಿ ಬರುತ್ತೆ, ಶೈನಿಯಾಗಿ ಕೂಡ ಇರುತ್ತೆ ಎಲೆಗಳೆಲ್ಲ. ಗಿಡಗಳ ಸಂಪೂರ್ಣವಾಗಿ ಹೆಲ್ದಿಯಾಗಿ ಬರೋದಕ್ಕೆ ಈ ಮಸ್ಟರ್ಡ್ ಕೇಕ್ ಪೌಡರ್ ಅಥವಾ ಮಸ್ಟರ್ಡ್ ಸೀಡ್ಸ್ ಹೆಲ್ಪ್ ಮಾಡುತ್ತೆ. ಅದಕ್ಕೆ ನಾವು ಇದನ್ನು 15 to 20 ಡೇಸಲ್ಲಿ ಒಂದು ಸಲ ಕೊಟ್ಕೊಂಡ್ರೆ ಈ ಮಸ್ಟರ್ಡ್ ಕೇಕ್ ಪೌಡರ್ ಅಥವಾ ಈ ಸಾಸಿವೆ ಕಾಳನ್ನು ತುಂಬ ಚೆನ್ನಾಗಿ ಗಿಡಗಳ ಗ್ರೋತ್ ಇರುತ್ತೆ. ಹಾಗೆ ಇದರ ಜೊತೆಗೇ ನಾನು 2ರಿಂದ 3 ಲವಂಗನ ಸೇರಿಸ್ಕೊಳ್ತಾ ಇದ್ದೀನಿ. ಲವಂಗ ಫರ್ಟಿಲೈಸರಾಗೇನೂ ಯೂಸ್ ಆಗಲ್ಲ, ಆದರೆ ನಾವೀಗ ಸಾಸಿವೆ ಕಾಳನ್ನೆಲ್ಲ ಹಾಕಿದಾಗ ಸ್ವಲ್ಪ ಆಯಿಲ್ ಕಂಟೆಂಟ್ ಇರುತ್ತಲ್ಲ, ಅದಕ್ಕೆ ಇರುವೆಗಳೆಲ್ಲ ಕೆಲವೊಂದು ಸಲ ಬಂದುಬಿಡುತ್ತೆ. ಅವುಗಳಿಂದ ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ಈ ಅರಸಿನ ಪುಡಿ ಹಾಗೆ ಈ ಲವಂಗ ಎರಡೂ ಕೂಡ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಹಾಗಂತ ಲವಂಗನ ತುಂಬ ಜಾಸ್ತಿ ಪ್ರಮಾಣದಲ್ಲಿ ಹಾಕ್ಕೊಳ್ಳೋದಕ್ಕೆ ಹೋಗಬಾರ್ದು. ರೂಟ್ಗಳೆಲ್ಲ ಬರ್ನ್ ಆಗೋ ಚಾನ್ಸಸ್ ಇರುತ್ತೆ, ಎಲೆಗಳೆಲ್ಲ ಬರ್ನ್ ಆಗೋ ಚಾನ್ಸಸ್ ಇರುತ್ತೆ. ತುಂಬ ಸ್ಮಾಲ್ ಕ್ವಾಂಟಿಟಿನಲ್ಲಿ ಲವಂಗನ ಯೂಸ್ ಮಾಡ್ಕೊಳ್ಳೋದ್ರಿಂದ ಗಿಡಗಳಲ್ಲಿ ಆಗುವಂಥ ಪೆಸ್ಟ್ ಅಟ್ಯಾಕ್ ಎಲ್ಲ ತುಂಬ ಚೆನ್ನಾಗಿ ಕಡಿಮೆ ಆಗುತ್ತೆ. ನಾನು ಸಾಸಿವೆ ಕಾಳಿಂದ ಆಯಿಲ್ ಕಂಟೆಂಟ್ನ ತೆಗೆದುಕೊಳ್ತಾ ಇಲ್ಲ, ಯಾಕಂದರೆ ತುಂಬ ಡೈಲ್ಯೂಟಾಗಿ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹಾಕ್ತೀವಿ ಅಂತಾದರೆ ಈ ಸಾಸಿವೆ ಕಾಳನ್ನ ಪೌಡ್ರ್ ಮಾಡಿಬಿಟ್ಟು ಒಂದು ಪೇಪರ್ ಅಥವಾ ಟಿಶ್ಯೂ ಪೇಪರ್ನಲ್ಲಿ ಹಾಕಿಟ್ಕೊಂಡು 2 ದಿನ ಅಥವಾ 1 ದಿವಸದ ನಂತರ ತೆಗೆದುಕೊಂಡ್ರೆ ಅದರಲ್ಲಿರುವಂಥ ಆಯಿಲ್ ಕಂಟೆಂಟ್ ಎಲ್ಲ ಕ್ಲೀನಾಗಿ ಹೋಗಿಬಿಡುತ್ತೆ. ಹಾಗೆ ಕೂಡ ಯೂಸ್ ಮಾಡ್ಕೊಳ್ಬೋದು. ನಾನು ತುಂಬ ಚೆನ್ನಾಗಿ ಇದನ್ನು ಈ ಮಜ್ಜಿಗೆ ಜೊತೆಗೆ ಮಿಕ್ಸ್ ಮಾಡಿಕೊಂಡು ತುಂಬಾ ಡೈಲ್ಯೂಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಆಯಿಲ್ ಕಂಟೆಂಟ್ ಇದ್ದರೂ ನನಗೆ ಏನು ಪ್ರಾಬ್ಲಮ್ ಆಗಲ್ಲ. ಈ 100 ಗ್ರಾಮ್ ಸಾಸಿವೆ ಕಾಳಿಗೆ ನಾನು 7ರಿಂದ 8 ಲೀಟ್ರ್ ಆಗೋಷ್ಟು ನೀರನ್ನು ತೊಗೊಂಡಿದ್ದೀನಿ. ಹಾಗೆ 2 ಲೀಟ್ರ್ ಮಜ್ಜಿಗೆನ ಸೇರಿಸ್ಕೊಂಡಿದ್ದೀನಿ. ತುಂಬಾ ಒಳ್ಳೆ ಫರ್ಟಿಲೈಸರ್ ಇದು. ಗಿಡಗಳಲ್ಲಿ ಹೂಗಳು ಮತ್ತು ಮೊಗ್ಗುಗಳೆಲ್ಲ ತುಂಬ ಚೆನ್ನಾಗಿ ತುಂಬಿಕೊಳ್ಳುತ್ತೆ. ಹಾಗೆ ಬಡ್ ಡ್ರಾಪ್ ಸೊಲ್ಯೂಷನ್ ಕೂಡ ಇದರಲ್ಲೇ ಸಿಗುತ್ತೆ ನಮಗೆ. ಎಲ್ಲ ರೀತಿ ಫರ್ಟಿಲೈಸರ್ಗಳನ್ನು ನಾವು ಆಗಾಗ ಗಿಡಗಳಿಗೆ ಕೊಡ್ತಾ ಇರೋದ್ರಿಂದ ಗಿಡಗಳ ಹೆಲ್ತ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಡೈಲ್ಯೂಟ್ ಮಾಡ್ಕೊಂಡಿದ್ದೀನಿ ನಾನು. ಈ ಫರ್ಟಿಲೈಸರ್ನ ನಾವು ಹೂ ಬಿಡುವಂಥ ಎಲ್ಲ ಗಿಡಗಳಿಗೂ ಕೂಡ ಕೊಟ್ಕೊಳ್ಬೋದು. ದಾಸವಾಳ ಗಿಡಗಳ ಬಗ್ಗೆ, ಅದಕ್ಕೆ ಫರ್ಟಿಲೈಸರ್ ಹಾಕೋದ್ರ ಬಗ್ಗೆ ತುಂಬಾ ವಿಡಿಯೋಸ್ ಇದೆ ನನ್ನ ಚಾನಲ್ನಲ್ಲಿ, ಬೇಕಾದರೆ ನೋಡ್ಬೋದು. ದಯವಿಟ್ಟು ಫ್ರೆಂಡ್ಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಏನಾದರೂ ಡೌಟ್ಸ್ ಇತ್ತು ಅಂತಂದರೆ. ಈ ಫರ್ಟಿಲೈಸರ್ಗಳನ್ನು ನಾವು ಗಿಡಗಳಿಗೆ ಕೊಡುವಾಗ ಮಣ್ಣನ್ನು ಲೂಸ್ ಮಾಡ್ಕೊಳ್ಬೇಕಾಗತ್ತೆ. ಇದರಿಂದಾಗಿ ಗಿಡಗಳಲ್ಲಿ ಆಕ್ಸಿಜನ್ ಸಪ್ಲೈ ಬೇರುಗಳಿಗೆ ತುಂಬ ಚೆನ್ನಾಗಾಗತ್ತೆ. ಗೊಬ್ಬರನ ತುಂಬ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಮಣ್ಣು ಆದಷ್ಟು ಡ್ರೈ ಆಗಿರೋ ಥರ ನೋಡ್ಕೊಳ್ಬೇಕು. ಸ್ವಲ್ಪ ಮಳೆ ಬರ್ತಾ ಇತ್ತು ಅಂತಂದರೆ ಏನು ಮಾಡೋಕ್ಕಾಗಲ್ಲ, ಆದರೂ ಕೂಡ ಈ ಫರ್ಟಿಲೈಸರ್ನ ನಾವು ಎಲ್ಲ ಟೈಮ್ನಲ್ಲಿ ಕೂಡ ಕೊಟ್ಕೊಳ್ಬೋದು. ನೋಡಿ, ಈಗ ಮಳೆ ಕಡಿಮೆ ಆಗಿದೆ. ಸೊ ಮಣ್ಣನ್ನು ಈ ರೀತಿ ಡ್ರೈ ಆಗಿ ಇಟ್ಕೊಂಡು ನಾನು ಫರ್ಟಿಲೈಸರ್ನ ಕೊಟ್ಕೊಳ್ತೀನಿ. ಮಣ್ಣು ಡ್ರೈ ಆಗಿತ್ತು ನಾವು ಫರ್ಟಿಲೈಸರ್ ಕೊಡುವಾಗ ಅಂತಂದರೆ ಗಿಡಗಳು ಬೇಗನೆ ನಾವು ಕೊಟ್ಟಿರೋವಂಥ ಫರ್ಟಿಲೈಸರ್ನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ.
ಈ ರೀತಿ ಮಾಡ್ಕೊಳ್ಬೇಕಾಗತ್ತೆ. ದಾಸವಾಳ ಗಿಡಗಳ ಕಟಿಂಗ್ಗಳನ್ನೆಲ್ಲ ಯಾವ ರೀತಿ ಹಾಕೋದು ಅನ್ನೋದ್ರ ಬಗ್ಗೆ ನನ್ನ ಚಾನಲ್ನಲ್ಲಿ ಡೀಟೇಲ್ಡ್ ವಿಡಿಯೋ ಇದೆ. ತುಂಬಾ ದಾಸವಾಳ ಗಿಡನ ನಾನು ಕಟಿಂಗ್ ಮೂಲಕನೇ ಬೆಳೆಸಿರೋದು. ಇದು ಕೂಡ ಕಟಿಂಗಿಂದನೇ ನಾನು ಬೆಳೆಸ್ಕೊಂಡಿದ್ದೀನಿ. ಕೆಮಿಕಲ್ ಫರ್ಟಿಲೈಸರ್ಗಳನ್ನ ಬಳಸೋದ್ರ ಬದಲಾಗಿ ಈ ರೀತಿ ಆರ್ಗ್ಯಾನಿಕ್ ಆಗಿರುವಂಥ ಫರ್ಟಿಲೈಸರ್ಗಳನ್ನ ನಾವು ಗಿಡಗಳಿಗೆ ಆಗಾಗ ಕೊಟ್ಕೊಳ್ಳೋದ್ರಿಂದ ಮಣ್ಣಲ್ಲಿರುವಂಥ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾಗಳೆಲ್ಲ ಚೆನ್ನಾಗಿ ಗ್ರೋ ಆಗ್ತಾ ಇರುತ್ತೆ. ಹಾಗೆ ಮಣ್ಣಿನ ಫರ್ಟಿಲಿಟಿ ತುಂಬ ಚೆನ್ನಾಗಾಗತ್ತೆ. ಮಣ್ಣಲ್ಲಿರುವಂಥ ಫಲವತ್ತತೆ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಆಗಲ್ಲ. ಕೆಮಿಕಲ್ ಫರ್ಟಿಲೈಸರ್ಗಳನ್ನು ನಾವು ಆಗಾಗ ಕೊಡ್ತಾನೆ ಹೋದ್ವಿ ಅಂತಂದರೆ ಮಣ್ಣಲ್ಲಿರುವಂಥ ಫಲವತ್ತತೆನೆಲ್ಲ ಕಳ್ಕೊಂಡ್ಬಿಡತ್ತೆ, ಮಣ್ಣು ಹಾಳಾಗ್ಬಿಡತ್ತೆ. ಸೊ ಆಗಾಗ ನಾವು ಆರ್ಗ್ಯಾನಿಕ್ ಆಗಿರುವಂಥ ಲಿಕ್ವಿಡ್ ಮತ್ತು ಘನಗೊಬ್ಬರಗಳನ್ನು ಕೊಟ್ಕೊಳ್ತಾ ಇರಬೇಕಾಗತ್ತೆ ಗಿಡಗಳಿಗೆ. ಮಳೆಗಾಲ ಮುಗಿದ ತಕ್ಷಣ ಇದೊಂದು ಫರ್ಟಿಲೈಸರ್ನ ಕೊಟ್ಕೊಂಡ್ರೆ ಗಿಡಗಳ ಗ್ರೋತ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಕೆಲವೊಂದು ಎಲೆಗಳೆಲ್ಲ ಹಳದಿ ಹಾಕ್ಕೊಂಡಿರುತ್ತೆ, ಬೇಡದೇ ಇರುವಂಥ ಕೆಲವೊಂದು ಡೆಡ್ ಬ್ರ್ಯಾಂಚಸ್ ಎಲ್ಲ ಇರುತ್ತೆ. ಅಂದರೆ ಹೂ ಮತ್ತು ಮೊಗ್ಗುಗಳೆಲ್ಲ ಬರಲ್ಲ ಆ ಬ್ರ್ಯಾಂಚಸ್ಸಲ್ಲಿ. ಆ ರೀತಿ ಬ್ರ್ಯಾಂಚಸ್ಗಳನ್ನು ನಾವು ಕಟ್ ಮಾಡಿಕೊಂಡು ಗಿಡಕ್ಕೆ ಘನಗೊಬ್ಬರಗಳನ್ನು ಕೊಟ್ಕೊಳ್ಬೇಕಾಗತ್ತೆ. ಯಾವ ರೀತಿ ಇರುವಂಥ ಗಿಡಗಳನ್ನು ನಾವು ಪ್ರೂನಿಂಗ್ ಮಾಡ್ಕೊಳ್ಬೇಕು ಈ ಟೈಮ್ನಲ್ಲಿ ಅನ್ನೋದನ್ನು ನಿಮ್ಮ ಜೊತೆ ಮುಂದಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಫ್ರೆಂಡ್ಸ್, ಇದು ತುಂಬಾ ಒಳ್ಳೆ ಫರ್ಟಿಲೈಸರ್. ನೀವು ಕೂಡ ನಿಮ್ಮ ಗಿಡಗಳಿಗೆ 15ರಿಂದ 20 ದಿವಸಕ್ಕೊಮ್ಮೆ ಇದನ್ನು ಹಾಕ್ಕೊಳ್ಬೋದು. ಗಿಡಗಳ ಗ್ರೋತ್ ಚೆನ್ನಾಗಿರೋದಲ್ಲದೆ ಹೂ ಮೊಗ್ಗುಗಳೆಲ್ಲ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ಈ ಮಸ್ಟರ್ಡ್ ಕೇಕ್ ಫರ್ಟಿಲೈಸರ್ನ ಈ ಮಳೆಗಾಲ ಮುಗಿದ ನಂತರ ನಾವು ಕೊಟ್ಕೊಳ್ಬೋದು, ಅಥವಾ ಈ ಸಾಸಿವೆ ಕಾಳನ್ನು ಕೂಡ ಯೂಸ್ ಮಾಡಿ ಈ ಫರ್ಟಿಲೈಸರ್ನ ರೆಡಿ ಮಾಡ್ಕೊಳ್ಬೋದು. ಮಳೆಗಾಲದಲ್ಲಿ ಕೊಟ್ಟರೆ ಫಂಗಸ್ ಆಗಿಬಿಡುತ್ತೆ ಕೆಲವೊಮ್ಮೆ. ಅದಕ್ಕೆ ಮಳೆಗಾಲ ಮುಗಿದ ನಂತರ ಈಗ ಕೊಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ದಾಸವಾಳ ಹಾಗೆ ಗುಲಾಬಿ ಎಲ್ಲ ಗಿಡಗಳಿಗೂ ನಾವು ಇದನ್ನು ಹಾಕ್ಬೋದು. ತುಂಬ ಚಿಕ್ಕ ಗಿಡಗಳಿಗಾದರೆ 100 mlನ ಹಾಕ್ಕೊಳ್ಬೇಕು. ತುಂಬ ದೊಡ್ಡ ಗಿಡಗಳಿಗಾದರೆ 300 ml ಕೂಡ ಹಾಕ್ಕೊಳ್ಬೋದು. ಹಾಕಿದ ನಂತರ ನೀರನ್ನು ಕೊಡೋದನ್ನು ಮರಿಬಾರ್ದು. ಲಿಕ್ವಿಡ್ ಫರ್ಟಿಲೈಸರ್ನ ಕೊಟ್ಟಾದ ನಂತರ ತುಂಬ ಜಾಸ್ತಿ ನೀರನ್ನು ಹಾಕೋದಕ್ಕೆ ಹೋಗಬಾರ್ದು. ಸ್ವಲ್ಪ ನೀರನ್ನ ಹಾಕ್ಕೊಂಡ್ರೆ ಸಾಕಾಗತ್ತೆ. ಇಲ್ಲಾಂದರೆ ಡ್ರೈನೇಜ್ ಹೋಲ್ ಮೂಲಕ liquid fertilizer ಕೂಡ ಹೋಗಿ ವೇಸ್ಟ್ ಆಗಿಬಿಡುತ್ತೆ ಫರ್ಟಿಲೈಸರೆಲ್ಲ. ನೋಡಿ ಫ್ರೆಂಡ್ಸ್, ನನ್ನ ಗಿಡಗಳಲ್ಲಿ ಈ ರೀತಿ ಹೂ ಮತ್ತು ಮೊಗ್ಗುಗಳೆಲ್ಲ ತುಂಬಿಕೊಳ್ತಾ ಇದೆ ದಾಸವಾಳ ಗಿಡಗಳಲ್ಲಿ. ಗುಲಾಬಿ ಗಿಡಗಳಿಗೆ ಕೂಡ ನಾನು ಇದೇ ಫರ್ಟಿಲೈಸರ್ನ ಬಳಸ್ಕೊಂಡಿದ್ದೀನಿ. ಈ ಫರ್ಟಿಲೈಸರ್ನ ನೀವು ಕೂಡ ನಿಮ್ಮ ಗಿಡಗಳಿಗೆ ಹಾಕಿ ಗಿಡನ ಚೆನ್ನಾಗಿ ಗ್ರೋ ಮಾಡ್ಕೊಳ್ಳಿ. ಹಾಗೆ ಈ ಫರ್ಟಿಲೈಸರಿಂದ ಯಾವುದೇ ರೀತಿ ಗಿಡಗಳಿಗೆ ಸೈಡ್ ಎಫೆಕ್ಟ್ ಇರಲ್ಲ. ನಾನು ಬಳಸ್ಕೊಂಡು ತುಂಬ ದಿನಗಳ ನಂತರನೇ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನನಗೆ ಸ್ವಲ್ಪ ಪ್ರಮಾಣದಲ್ಲಿ ರಿಸಲ್ಟ್ ಕೂಡ ಸಿಗ್ತಾ ಇದೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಇನ್ಫಾರ್ಮೇಟಿವ್ ಅನಿಸಿದ್ರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗಳಿಗೆ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ವಿಚಾರಿಸಿ, ಗೊತ್ತಿರೋದನ್ನು ತಿಳಿಸ್ತೀನಿ. Thank you for watching.